ಸ್ನೇಹಿತರೆ ನಮಸ್ತೆ, ಎಲ್ರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಬನ್ನಿ ಹಾಗಾದರೆ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಒಂದು ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಸೊ ನಾವು ಕೀ ಉತ್ತರಗಳನ್ನ ಇಲ್ಲಿ ಅಬ್ಸರ್ವ್ ಮಾಡ್ತಾ ಬರೋಣ. ಇದು ಅಥೆಂಟಿಕ್ ಆಗಿರೋದಿಲ್ಲ, ಸೊ ಅಫಿಷಿಯಲ್ ಅಲ್ಲ. ಸೊ ನಿಮ್ಮ ಒಂದು ನಿರೀಕ್ಷೆಗೆ, ಹೌದಾ, ಸೊ ಯಾವುದೆಲ್ಲ ಸರಿಯಾಗಿದೆ ಅನ್ನೋದನ್ನು ನೋಡೋದಕ್ಕಾಗಿ ನಾವಿಲ್ಲಿ ಒಂದು ಕೀ ಉತ್ತರಗಳನ್ನ ರೆಡಿ ಮಾಡಿದ್ದೀವಿ. ಸೊ ಅಫಿಷಿಯಲ್ ಬರೋ ತನಕ ಕೂಡ ನೀವು ಯಾವುದೇ ಕನ್ಫರ್ಮ್ ಆಗಿರ್ತದೆ. ಒಟ್ಟಿನಲ್ಲಿ ಇದು ಇದು ಕೂಡ ಒಂದು ನೈಂಟಿ ಪರ್ಸೆಂಟ್ ಏನಪ್ಪ ಅಂತಂದರೆ ಸರಿ ಅಂತೇಳಿ ನೀವು ಭಾವಿಸ್ಕೋಬೇಕು. ಸೊ ಮೊದಲನೇ ಪ್ರಶ್ನೆ ನೋಡ್ರಿ, ಬೋಧನೆ ಮಾಡುವಾಗ ಪಾಠಕ್ಕೆ ಪೀಠಿಕೆ ಹಾಕುವುದು ಈ ಕೆಳಗಿನ ನಿಯಮದ ಆಧಾರದ ಮೇಲೆ ಅಂತಂದಿದ್ದಾರೆ. ಸೊ ಸಿದ್ಧತಾ ನಿಯಮ ಅಂತಕ್ಕಂಥದ್ದು ಇಲ್ಲಿ ಸರಿ ಉತ್ತರ ಆಗ್ತದೆ. ತರಗತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಈ ಸಂಶೋಧನೆಯನ್ನು ಬಳಸಿಕೊಳ್ಳ ಬಳಸಲಾಗುತ್ತದೆ ಅಂತೇಳಿ ಕೇಳಿದ್ದಾರೆ. ಸೊ ಕ್ರಿಯಾ ಸಂಶೋಧನೆ ಅಂತಕ್ಕಂಥದ್ದು ಇಲ್ಲಿ ಸರಿ ಉತ್ತರ. ವಿವರಿಸುವವರು ಎಂಬ ನಿರ್ದಿಷ್ಟ ಈ ಕೆಳಗಿನ ಉದ್ದೇಶಕ್ಕೆ ಸೇರಿದೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ತಿಳುವಳಿಕೆ ಅಂತಕ್ಕಂಥದ್ದು ಸರಿ ಉತ್ತರ ಸ್ನೇಹಿತರೆ, ತಿಳುವಳಿಕೆ. ಆ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಜ್ಞಾನಾತ್ಮಕ ವಲಯದ ಉಪವರ್ಗಗಳು ಆಗಿರ್ತವ. ನೆಕ್ಸ್ಟ್ ಅದೇ ರೀತಿಯಾಗಿ ಕೆಳಗಿನವುಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರ ಅಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದು ಯಾವುದು ಅಂತಂದಾಗ ಸ್ನೇಹಿತರೆ ಸಂದರ್ಶನ ಅಂತಕ್ಕಂಥದ್ದು. ಓಕೆನಾ, ಸಂದರ್ಶನ ಅಥವಾ ರೋಷಾರ್ ಮೆಸಿಕಲೆ ಪರೀಕ್ಷೆ ಅಂತ ಹೇಳಿದಲ್ಲ, ಸೊ ಇವೆರಡರಲ್ಲಿ ಆಗಿರ್ತದೆ. I think ರೋಷಾ ರೋಶಾಕ್ ಮಸಿಕಲೆ ಪರೀಕ್ಷೆ ಅಂತೇಳಿ ನಾ ಅನ್ಕೊಂಡಿದ್ದೀನಿ, ನೋಡೋಣ ಸ್ನೇಹಿತರೆ. ಓಕೆನಾ, ವ್ಯಕ್ತಿತ್ವವನ್ನು ಮಾಪನ ಮಾಡುವಂತಹ ಪ್ರಕ್ಷೇಪಣಾ ತಂತ್ರ ಅಲ್ಲ ಅಂತ ಕೇಳಿದಾರೆ, ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ನೆಕ್ಸ್ಟು ಇಲ್ಲಿ ಮಾನಸಿಕ ವಯಸ್ಸು ಅಂತೇಳಿ ಆಗಿರ್ತದೆ, ಎಮ್ ಎ ಅಂತಂದ್ರೆ ಕೇಳಿದಾರೆ ಮಾನಸಿಕ ವಯಸ್ಸು. ಈ ಕೆಳಗಿನವುಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳನ್ನು ಸೊ ನಾವು ಪರಿಹಾರ ಬೋಧನೆ ಕಾರ್ಯಕ್ರಮದ ಮುಖಾಂತರ ಸೊ ಅವ್ರನ್ನ ಸುಧಾರಣೆ ಮಾಡ್ತೀವಿ. ಆ ಪ್ರೇರಣೆಗೆ ಅಗತ್ಯಗಳ ಶ್ರೇಣಿಯನ್ನು ಚರ್ಚಿ ಚರ್ಚಿಸಿರುವುದು ಈ ಸಿದ್ಧಾಂತದಲ್ಲಿ ಅಂತ ಹೇಳ್ಕೊಟ್ಟಿದ್ದಾರೆ, ಮಾಸ್ಲೋರವರ ಸಿದ್ಧಾಂತದಲ್ಲಿ ಬರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಈ ಕೆಳಗಿನವುಗಳಲ್ಲಿ ಒಂದು ಅವಧಾನದ ನಿರ್ಧಾರಕವಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದು ಏಕ ಏಕತಾನತೆ ಅಂತಕ್ಕಂಥದ್ದು, ಏಕತಾನತೆ. ಓಕೆನಾ. ನೆಕ್ಸ್ಟು ಸಮೀಪ ಅಭಿವೃದ್ಧಿ ವಲಯವನ್ನ ರೂಪಿಸಿದವ್ರು ಯಾರು ಅಂತ ಹೇಳಿ ಕೇಳಿದಾರೆ. ಸೊ ಸಮೀಪ ಅಭಿವೃದ್ಧಿ ವಲಯವನ್ನ ರೂಪಿಸಿದವ್ರು ಯಾರು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಯಾರು ಅಂದಾಗ ವೈಗೋಟ್ಸ್ಕಿ ಅಂತಕ್ಕಂಥವ್ರು. ನೆಕ್ಸ್ಟ್ ಅದೇ ರೀತಿಯಾಗಿ ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಬೋಧನೆಯ ಸೂತ್ರ ಇದರ ಅನ್ವಯವಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಒಳನೋಟ ಕಲಿಕಾ ಸಿದ್ಧಾಂತ ಅಂತಕ್ಕಂಥದ್ದು ಯಾವ್ದ್ರಿ? ಒಳನೋಟ ಕಲಿಕಾ ಸಿದ್ಧಾಂತ. ಸೊ ಮಾನವ ವಿಕಾಸದಲ್ಲಿ ನಾಯಕ ಆರಾಧನೆ ಅಂತಕ್ಕಂಥದ್ದು ಬರೋದು ಯಾವಾಗ ಅಂತಂದ್ರೆ ಸೊ ತಾರುಣ್ಯ ವ್ಯವಸ್ಥೆಯಲ್ಲಿ, ತಾರುಣ್ಯ ವ್ಯವಸ್ಥೆಯಲ್ಲಿ ವ್ಯಕ್ತಿಗಳು ಲಿಂಗ ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನು ಬಯಸುವಂತಹ ಒಂದು ಹಂತ. ಸೊ ಅದು ಕೂಡ ತಾರುಣ್ಯ ವ್ಯವಸ್ಥೆ ಆಗಿರ್ತದೆ ರೀ. ನೆಕ್ಸ್ಟು ತಾರುಣ್ಯ ವ್ಯವಸ್ಥೆಯ ಸಾಮಾನ್ಯವಾಗಿ ಈ ವಯಸ್ಸು ಎಂದು ಕರೆಯುವರು ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದು ಯಾವಾಗ ಅಂತಂದ್ರೆ ವಿಧೇಯತೆ ಅಂತಕ್ಕಂಥದ್ದು ಬರ್ತದೆ, ವಿಧೇಯತೆ.
ನೆಕ್ಸ್ಟು, ಮಕ್ಕಳು ತಮ್ಮ ಕೂಟ ವಯಸ್ಸಿಗೆ ಪ್ರವೇಶಿಸುವುದು ಅಂತೇಳಿ ಕೇಳಿದರೆ ಸೊ ಆಯ್ಕೆ ಒಂದು ಎರಡು ಇಲ್ಲಿ ಸರಿಯಾಗ್ತದೆ, ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಬೆಳವಣಿಗೆಯು ಗರ್ಭದಿಂದ ಸೊ ಗೋರಿಯವರೆಗೆ ಸಾಗುತ್ತದೆ, ಏಕೆಂದರೆ ಅದು ಅನುಸರಿಸುವುದು ನಿರಂತರತೆಯ ತತ್ವವನ್ನು. ಸೊ ಯಾವ್ದ್ರಿ? ನಿರಂತರತೆಯ ತತ್ವ. ನೆಕ್ಸ್ಟು, ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆ ಬೆಳವಣಿಗೆಯ ಅಂಶವಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದು ಯಾವುದು ಅಂತಂದಾಗ ಸ್ನೇಹಿತರೆ ಗೊತ್ತಿರಲಿ, ಜ್ಞಾನಾತ್ಮಕ ಅಂತಕ್ಕಂಥದ್ದು. ಯಾವ್ದ್ರಿ? ಜ್ಞಾನಾತ್ಮಕ. ಬಾಲ ವ್ಯವಸ್ಥೆಯಲ್ಲಿ ಆ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭವಾಗುವುದು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮನೆಯಿಂದ, ಓಕೆನಾ, ಮನೆಯಲ್ಲಿ. ಈ ಹಂತದಲ್ಲಿ ಎಲ್ಲಾ ಬಾಲಕರು ಮತ್ತು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸುತ್ತಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದು ಯಾವಾಗ ಅಂದ್ರೆ ತಾರುಣ್ಯ ವ್ಯವಸ್ಥೆಯಲ್ಲಿ. ನೆಕ್ಸ್ಟು, ತರುಣರು ನಿರ್ವಹಿಸುವಲ್ಲಿ ತರುಣ್ ತರುಣರನ್ನು ನಿರ್ವಹಿಸುವಲ್ಲಿ ಈ ಕೆಳಗಿನದು ಶಿಕ್ಷಕರ ಗುಣವಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಕಟ್ಟುನಿಟ್ಟಿನ ಸಲಹೆಗಾರರು ಅಂತಕ್ಕಂಥದ್ದು ಇದೆಲ್ಲ ಇದಾಗಿರ್ತದ. ನೆಕ್ಸ್ಟು, ಜ್ಞಾನವು ಅನ್ವಯ ಮಾಡಲು ಫೈ ಮಾದರಿಯ ಈ ಹಂತದಲ್ಲಿ ಅವಕಾಶ ಮಾಡಿಕೊಡುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವಿಸ್ತಾರ ಅಂತಕ್ಕಂಥದ್ದು ಏನಿದೆ ಅಲ್ರಿ, ವಿಸ್ತಾರ ಹಂತ, ಸೊ ಇದೇ ಆಗಿರ್ತದ. ಕಲಿಕೆಗೆ ಸಂಬಂಧಿಸಿಲ್ಲದೆ ಇರುವಂತಹ ಅಂಶ ಯಾವುದು ಅಂತಂದ್ರೆ ಬುದ್ಧಿಶಕ್ತಿಯ ಮಟ್ಟವನ್ನ ಮಾಪನ ಮಾಡುವ ವಿಧಾನ ಅಂತಕ್ಕಂಥದ್ದು ಏನೈತಲ್ರಿ, ಸೊ ಇದು. ನೆಕ್ಸ್ಟು, ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಇದಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಪರಿಪಕ್ವತೆ ಅಂತಕ್ಕಂಥದ್ದು ಯಾವ್ದ್ರಿ? ಪರಿಪಕ್ವತೆ. ನೆಕ್ಸ್ಟು, ಮೊದಲೇ ತಿಳಿಯದಿರು ತಿಳಿಯದಿರುವ ಮತ್ತು ನವೀನ ಚಿಂತನೆಗಳು ಮತ್ತು ಉತ್ಪನ್ನಗಳ ಉತ್ಪಾದಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಒಂದು ಸೃಜನಶೀಲತೆ ಅಂತಕ್ಕಂಥದ್ದು. ಓಕೆನಾ, ಸೃಜನಶೀಲತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡಾವಾರು ಶೇಕಡಾವಾರು ಹೆಚ್ಚಿರುತ್ತದೆ ಅಂತ ಹೇಳ್ಕೊಟ್ಟಿದ್ದಾರೆ. ಸಾಮಾನ್ಯರು. ಓಕೆನಾ, ಸಾಮಾನ್ಯರು ಸ್ನೇಹಿತರೆ. ನೆಕ್ಸ್ಟು, ತರ್ಕಸಮ್ಮತವಾಗಿಸುವಿಕೆ ಎಂದರೆ ಅಂತ ಹೇಳ್ಕೊಟ್ಟಿದ್ದಾರೆ. ಕಾರಣಗಳನ್ನು ನೀಡಿ ಸೋಲಿನ ಸಮರ್ಥನೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತದೆ. ನೆಕ್ಸ್ಟು, ದೃಷ್ಟಿ ನ್ಯೂನ್ಯತೆ ಉಳ್ಳ ಮಕ್ಕಳು ಮಕ್ಕಳ ಅರ್ಥಗ್ರಹಿಕೆಯನ್ನ ಪರಿಶೀಲಿಸಲು ಶಿಕ್ಷಕರು ಇದನ್ನು ಬಳಸಬಹುದು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಮೌಖಿಕ ಪ್ರಶ್ನಿಸುವುದು ಅಂತಕ್ಕಂಥದ್ದು, ಮೌಖಿಕವಾಗಿ ಪ್ರಶ್ನಿಸುವುದು. ಕಲಿಕೆಯ ಮೇಲೆ ಪ್ರಭಾವ ಬೀರುವಂತಹ ಒಂದು ವೈಯಕ್ತಿಕ ಅಂಶ ಯಾವುದು ಅಂತೇಳಿ ಕೇಳಿದಾರೆ. ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ ಅಂತಕ್ಕಂಥದ್ದು. ಓಕೆನಾ. ನೆಕ್ಸ್ಟು, ರಾಬರ್ಟ್ ಗ್ಯಾನಿರವರ ಪ್ರಕಾರ ಕಲಿಕೆಯ ಉತ್ತುಂಗ ಹಂತ ಯಾವುದು ಅಂತೇಳಿ ಕೊಟ್ಟಿದ್ದಾರೆ. ಸಮಸ್ಯಾ ಪರಿಹಾರ ಅಂತಕ್ಕಂಥದ್ದು. ನೆಕ್ಸ್ಟು, ಮಕ್ಕಳು ಸಂವೇದ ಸಂವೇಗಾತ್ಮಕವಾಗಿ ವಿನ್ಯಾಸದೊಂದಿಗೆ ಆ ಸಂವೇಗವನ್ನ ಹೊಂದಿಸಿ. ಸೊ ನೋಡ್ರಿ, ಮಕ್ಕಳ ಸಂವೇಗಾತ್ಮಕ ವಿನ್ಯಾಸದೊಂದಿಗೆ ಸಂವೇಗವನ್ನ ಹೊಂದಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅಳುವುದು, ಕಿರುಚಾಡುವುದು ಮತ್ತು ಒದೆಯುವುದು ಅಂತಕ್ಕಂಥದ್ದು ಇದು ಕೋಪಗೊಂಡಾಗ. ಓಕೆನಾ. ನೆಕ್ಸ್ಟು ಬಚ್ಚಿಡುವುದು, ನೆಕ್ಸ್ಟ್ ಗೋಳಾಡುವುದು ಮತ್ತು ಪಲಾಯನ ಅಂತಕ್ಕಂಥದ್ದು ಏನೈತಲ್ರಿ, ಇದು ಭಯಗೊಂಡಾಗ. ನೆಕ್ಸ್ಟು ಪೋಷಕರು ಮತ್ತು ಹಿರಿಯರಿಗೆ ಪ್ರಶ್ನೆ ಕೇಳುವುದು, ಸೊ ಕುತೂಹಲಗೊಂಡಾಗ. ಹಠಮಾರಿತನ ಮತ್ತು ಜಗಳಗಂಟತನ ಅಂತಕ್ಕಂಥದ್ದು ಇದು ದ್ವೇಷ ಅಂತಕ್ಕಂಥದ್ದು. ಓಕೆನಾ, ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದೆ. ಎಸ್, ಸೊ ಆಲ್ಮೋಸ್ಟ್ ಏನಪ್ಪಾ ಅಂತಂದ್ರೆ ಇದು ಸೈಕಾಲಜಿಗೆ ಸಂಬಂಧಪಟ್ಟಂತಹ ಒಂದು.